ಸೊಪ್ಪಿನ ಸಾರು ಬೋಲ್ಸಂದಕ್ಕಾಗೈತೆ ಕಣಮಯ್ಯ. ಅಕ್ಕ, ನಿಜವಾಗ್ಲೂ ಚೆನ್ನಾಗಾಗೈತಾ ಸಾರು? ಹೂ ಕಣೆ ಅಮ್ಮಯ್ಯ, ಅದ್ವಾಗೆಲ್ಲ ಸರಿಯಾಗೈತೆ ಸಾರು. ಊಟ ಮಾಡ್ರಿ ಹೊಟ್ಟೆ ತುಂಬ. ರೀ ಬನ್ರಿ.
ಜಾನಕಿ ಬರ್ತೀನಿ, ಅಣ್ಣಂಗೆ ಕೊಡು ಊಟನ. ಬಾರಪ್ಪ, ಊಟ ಮಾಡ್ಕೊಂಡು ಮಾಡ್ಕಣನ. ಒಂದ್ ಅರ್ಧ ಗಂಟೆ ಹಂಗೆ ಸುಧಾರ್ಸ್ಕ ಬಾ, ಆಮೇಲೆ ಮಾಡ್ಕೊಂಡ್ರೆ ಆಗ್ತದ ಕೆಲ್ಸನ. ಈರಣ್ಣ ಈ ಕಡೆಗೆ ನೀರು ಹೋಗ್ತಾವೆ, ಸುಮ್ಮನೆ ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತದೆ. ಒಂಚೂರು ಬದ ಯಾರಾಕ್ ಬರ್ತೀನಿ, ನೀನು ಊಟ ಮಾಡು, ಬರ್ತೀನಿ ನಾನು.
ಲಕ್ಷ್ಮಿ ಅಕ್ಕ, ಕೈ ತೊಳ್ಕ ನೀನು. ಜಾನಕಿ, ನಾನೇ ಬಡಿಸ್ತೀನಿ, ಕೂತ್ಕೊ ಬಾ ನೀನು. ಏ ಇರ್ಲಿ, ಕೈ ತೊಳ್ಕ ಹೇಳು. ಬಾವಾ ತಗೊಳ್ರಿ, ಕೈ ತೊಳ್ಕೊಡ್ರಿ, ಅಕ್ಕಗೂ ಕೊಡ್ರಿ ಹಂಗೆ. ತಗೋ ಅಕ್ಕ ನಿನ್ಗೆ. ತಡಿಯಮ್ಮ, ಹರೀಶ ಬರ್ಲಿ ಹಂಗೆ. ಹರಿ ಬಾ ಇಲ್ಲಿ, ಮೊದ್ಲು ನೀನು ಊಟ ಮಾಡ್ಬಿಟ್ಟು ಆಮೇಲೆ ಕೆಲಸ ಮಾಡ್ತೀನಿ. ಮತ್ತೆ ಇಟ್ಟ ಹರ್ಕೊಂಡು ಹೋಗ್ತೈತೆ ಅಲ್ಲಿ.
ಬಂದೆ ಇರೋದ್ಕೆ ಆಯ್ತು.
ಕೈ ತೊಳ್ಕೊಂಡ್ ಬಾರಿ ಬಿರಿನಾ.
ಬಾರಪ್ಪ ಹೋಗ್ಲಿ ಅಂತ ತಟ್ಕಿಕ್ಬಿಟ್ಟವ್ರೆ. ಹ್ಞೂ ಅಣ್ಣ, ಬಂದೆ ಬಂದೆ.
ಅಕ್ಕ ತಗ ಬರ್ತಾರ, ಅವ್ರಿಗೂ ಇಟ್ಕೊಡ್ತೀನಿ, ನಾವು ಕೂತ್ಕೊಂಡು ಊಟ ಮಾಡೋಣ ಹಂಗೆ.
ಹೋಗ್ಲಿ, ತಗೊಂಡು ಊಟ ಮಾಡು ಲಕ್ಷ್ಮಿ. ಹ್ಞೂ, ತಟ್ಕಿಕ್ಬಿಟ್ಟೈತೆ ಅಮ್ಮಯ್ಯ.
ಹರಿಗ್ ನಾನು ಹಾಕೊಡ್ತೀನಿ, ನೀನು ಊಟ ಮಾಡೋದು. ಏನಕ್ಕ ನೀನು ಮೊದಲನೇ ದಿವಸ ನಾನೇ ಎಲ್ರಿಗೂ ಊಟ ಬಡ್ಸೋಣ ಅಂತಂದ್ರೆ ನನಗೆ ಹೇಳ್ತಿದ್ದೀರಾ ನೀವು ಊಟ ಮಾಡಿ ಅಂತ. ತಗೊಳ್ಳಿ ಊಟ ಮಾಡಿ, ನಾನೇ ಬಡಿಸ್ತೀನಿ.
ಅಯ್ಯ ತಗೊಂಡು ಊಟ ಮಾಡಿ ಲಕ್ಷ್ಮಿ, ಅದ್ಯಾಕೆ ಹಂಗಾಡ್ತೀಯತ್ತ?
ತಗೊಳ್ರಿ ನೀವು ಊಟ ಮಾಡಿ.
ಜಾನಕಿ, ಏನು ಹೊಲ ನೋಡ್ಬೇಕು ಅಂತ ಬಂದ?
ಹ್ಞೂ ರೀ, ಹೊಲ ನೋಡಿರ್ಲಿಲ್ವಲ್ಲ ಅದಕ್ಕೆ ಬಂದೆ. ನೀವಂತೂ ಕರ್ಕೊಂಡ್ ಬಂದಿರಲ್ಲ. ಉಪ್ಪಿನಕಾಯಿ ಏನು ತರ್ಲಿಲ್ವೇ ನಮ್ಮಯ್ಯ? ತಂದೈತೆ, ಕೊಡ್ತಾ ಇರ್ರಿ. ತಗೊಳ್ಳಿ ಅಕ್ಕ. ರೀ ಊಟ ಹೆಂಗಿದೆ?
ಏ ನಿಜವಾಗ್ಲೂ ಚೆನ್ನಾಗಿದೆ ಜಾನಕಿ, ನೀನೇ ಮಾಡ್ದ?
ಹ್ಞೂ ರೀ, ನಾನೇ ಮಾಡಿದ್ದು. ಬಾವಾ, ಇನ್ನೂ ಏನ್ ಕೆಲಸ ಐತೆ ಹೊಲದತ್ರ?
ಇದೇ ನಮ್ಮ ಹಿಂಗೆ ಕೇಳ್ತೀವಿ, ಹೊಲ್ತಾಗೇನು ಕೆಲ್ಸ ಇರಲ್ವೇನಮ್ಮ, ಬಿದ್ದೈತೆ. ಇನ್ನ ಎರಡು ಆಳ ಇಕ್ಕೊಂಡು ಕೆಲಸ ಮಾಡ್ತಿರ್ ಮುಗಿಯಲ್ಲ.
ಇಬ್ರಾಳ್ ಬಂದಿರ್ತಾರೆ ಕೂಲರು ಅಂತ ಹೇಳ್ತಿದ್ರಿ ಬೆಳಿಗ್ಗೆ, ಇವಾಗ ಒಬ್ರೇ ಬಂದವ್ರೆ. ನರ್ಸಮ್ ಬಂದಿದ್ಲು ಕಣಮ್ಮ, ಅಪ್ರೂಪಕ್ಕೆನ ತಮ್ಮ ಬಂದಿದ್ನಂತೆ, ಯಾತ್ರದ ಲಗ್ನ ಪತ್ರಿಕೆ ಕೊಡಕ್ಕೇನ ಬಂದಿದ್ನೇನ, ಅಪ್ರೂಪಕ್ಕೆ ಬಂದವ್ರೆ ನೆಂಟ್ರು ಮನೆಗೆ, ಅದಕ್ಕೆ ಬರಲ್ಲ ಅಂತೇಳಿ ಮಧ್ಯಾಹ್ನಕ್ಕೆ ಹೋದ್ಲ ಯಮ್ಮ. ಹೌದಾ, ಹೋಗ್ಲಿ ಊಟ ಮಾಡ್ರಿ. ಅಯ್ಯೋ, ನಾನು ಬೆಳಿಗ್ಗೆ ಎದ್ದು ಸಾರು ಮಾಡಲಿಲ್ಲ ಏನಿಲ್ಲ, ಒಬ್ಳಿಗೆ ಅಡುಗೆ ಇನ್ನೇನು ಮಾಡ್ಕೊಂಬೋದು ಅಂತೇಳಿ ರಾತ್ರಿ ದಿನ ಒಂದಿಟ್ಟು ಅನ್ನ ಇತ್ತು, ಅದಕ್ಕೆ ಒಂದು ಈರುಳ್ಳಿ ಟೊಮೆಟೊ ಹೆಚ್ಚಾಕ್ಬಿಟ್ಟು ಒಗ್ಗರಣೆ ಅನ್ನ ಮಾಡಿಬಿಟ್ಟು ಬೆಳಗ್ಗೆ ಒಂದಿಟ್ಟು ಬಾಯಿಗೆ ಬಂದಿದ್ದೆ. ಇನ್ನೊಂದು ಈಟ್ ಮಿಕ್ಕಿತ್ತು, ಅತ್ತಿನ್ನ ಅಡುಗೆ ಇನ್ನೇನು ಮಾಡ್ಕೊಂಡು ತಗೊಂಡೋಗೋದು ಅಂತ ಅದನ್ನೇ ಒಂದು ಈಟು ಬಾಕ್ಸಿಗೆ ಹಾಕೊಂಡು ತಗೊಬಂದಿದ್ದೆ ಕಣವ. ಓ ಹಂಗಾಗಿ ಸದ್ಯಕ್ಕೆ ನೀವು ಅಡುಗೆ ಮಾಡ್ಕೊ ಬರ್ತೀರಾ ಅಂತ ಗೊತ್ತಿರಲಿಲ್ಲ. ಹರೀಶನು ರಮೇಶಣ್ಣ ಇಬ್ರು ಊಟಕ್ಕೆ ಮಂತಕ್ಕೆ ಹೋಗ್ತೀವಿ ಅಂತ ಹೇಳಿದ್ರು.
ಹೆಂಗೋ ಅವ್ರು ಊಟಕ್ಕೆ ಅಂತಕ್ ಹೋಗ್ತಾರೆ, ಇನ್ನೇನು ಅತ್ತ ನಾನು ಒಬ್ಳಿಗೆ ಅಂತೇಳಿ ಸುಮ್ಮನೆ ಆಗಿದ್ದೆ. ಹೆಂಗ ನೀವು ಊಟ ತಗೊಬಂದು ಒಳ್ಳೇದೇ ಆಯ್ತು. ನಾನು ಹೇಳಿಲ್ವಾ ಲಕ್ಷ್ಮಿ ಅಕ್ಕ, ಇನ್ನೊಂದಿಬ್ರು ಯಾರನ್ನ ಹೆಚ್ಚಾಗಿ ಬರ್ತಾರೆ ಅಂತೇಳಿ ಜಾಸ್ತಿನ ಮಾಡಿ ತಗೊಂಬಂದಿದ್ದೆ ನಾನು. ಹೋಗ್ಲೇಳು, ಹೊಲ್ತಕ್ ಬಂದಾಗ ಹಿಂಗೆಲ್ಲ ಏನು ನಾವು ಒಂದಿಟ್ಟು ಹೆಚ್ಚಾಗಿ ತಕ ಬರ್ಬೇಕು. ಅಕಸ್ಮಾತ್ ಯಾರನ್ನ ಒಬ್ರು ಕೂಲೇರು ಊಟ ತಂದಿರ್ತಾರೋ ತಂದಿರಲ್ವೋ, ಇಲ್ಲ ಮಗ್ಳು ಹೊಲ್ದಾಗ ಯಾರನ್ನ ಕೆಲಸ ಮಾಡೋರು ಹೊಸ್ಕೊಂಡಿರ್ತಾರೆ. ಏನೊಬ್ರು ಒಂದೀಟು ಹೆಚ್ಚಾಗಿ ಊಟ ತಕ ಬಂದ್ಬಿಟ್ರೆ ಏನಾಗಲ್ಲ ನೋಡಿ. ಇವಾಗ ನೀನು ತಕ ಬಂದಿದ್ಕೆ ನನಗೂ ಒಂದೀಟು ಊಟ ಆಯ್ತು. ಇನ್ನು ಅನ್ನನೇ ಇದೆ, ಹಾಕ್ಸ್ಕೊಂಡು ಊಟ ಮಾಡಿ. ಆಮೇಲೆ ನಾಳೆಯಿಂದ ಏನು ಅಕಸ್ಮಾತ್ ಕೂಲಿಗೆ ಬಂದ್ರೆ ಊಟ ಏನು ತಕ ಬರಕ್ ಹೋಗ್ಬೇಡ್ರಿ, ನಾವೇ ಅಡ್ಗೆ ಮಾಡ್ಕೊಂಡ್ ಬರ್ತೀವಿ. ಅಯ್ಯೋ, ನಿಮ್ ಬಾವ್ ಹೇಳ್ತಾನೆ ಹೇಳಮ್ಮ, ಇನ್ನ ಎರಡು ಜನ ನಿಕ್ಕೊಂಡು ಕೂಲಿ ಮಾಡಿಸ್ಬೇಕನ್ನ ನೀವೇ ಮಾಡ್ಕೊಂಡ್ರೆ ಮುಗ್ದೋಗ್ತತೆ. ಓ, ಅದಿನ್ ಎಷ್ಟೈತೆ ಕಳೆ ಕಿತ್ತಾಕೋದು.
ಬ್ಯಾಡ ಹೇಳಮ್ಮ, ಮಂತಾಗ ಏನನ್ ಕೆಲಸ ಮಾಡ್ಕೊಳ್ಳಿ ಪಾಪ, ಇವ್ರು ಯಾಕೆ ಬಂದು ಅಲ್ತಾಗತ್ತ. ಏನನ್ನ ಬೇರೆ ಕೆಲಸ ಇದ್ರೆ ಹೇಳ್ತೀನಿ, ಅವಾಗ ಬಂದು ಮಾಡ್ತಾರೆ.
ಇಲ್ಲ ಹೇಳಿ ಬಾವ, ನಾವು ಮಾಡ್ತೀವಿ.
ನೀ ಏನ್ ಮಾಡ್ತೀಯಮ್ಮ, ನಿಮ್ಮ ಅಕ್ಕಾಯಿ ಮಾಡ್ಬೇಕಲ್ಲ. ಓ, ಬಿಸ್ಲೋಗೋಗಿ ಒಂದು ಕ್ಷಣ ಹೊತ್ತು ಕೆಲಸ ಮಾಡ್ತಿದಂಗಲೇ ಸಾಕಾಯ್ತಂತ ಹೋಗ್ತಾಳೆ.
ನೋಡ್ರಿ ಹೆಂಗ್ ಹೇಳ್ತೀರ. ಅಲ್ಲರಿ, ನಾನ್ ಯಾವಾಗ್ರಿ ಹಂಗ ಹೋಗಿದ್ದೆ? ಹಾ ಹ್ಞೂ ಅಕ್ಕ, ನೀವು ಕೆಲಸ ಮಾಡಬಾರ್ದು ಅಂತಾನೆ ಬಾವ ಬೇಕಂತ ಹಿಂಗ್ ಹೇಳ್ತಿದ್ದಾರೆ. ಅಯ್ಯೋ ಹಂಗೇನಿಲ್ಲ ತಕೊಳಮ್ಮ. ಹ್ಞೂ ಅಕ್ಕ, ನಿಜವಾಗ್ಲು ಅಲ್ವಾ ಬಾವ?
ಏನ ಕಣಮ್ಮ, ನಂಗೆ ಗೊತ್ತಿಲ್ಲ.
ಊಟ ಮಾಡ್ಬಿಟ್ಟು ಜಾನಕಮ್ಮ, ಆ ಹುಣ್ಸೆ ಗಿಡದಾಗೆಲ್ಲ ಹುಣ್ಸೆವ ಹಾಕ್ಬಿಟ್ಟೈತಿ. ಬೊಲ್ಸೀಗೈತೆ ಹುಣ್ಸೆವ. ಆಮೇಲೆ ಆ ಹುಣ್ಸೆ ಚಿಗುರೆಲ್ಲ ಹಾಕ್ಬಿಟ್ಟು ನಾಳಿಕೆ ಹಂಗೆ ಒಂದಷ್ಟು ಸೊಪ್ಪೆಲ್ಲ ಕಳೆ ಕೀಳ್ತಾ ಮೊದ್ಲಾಗ ಒಂದಷ್ಟು ಸೊಪ್ಪು ಕಿತ್ಕೊಂಡಿದ್ದೆ, ಅದನ್ನೆಲ್ಲ ತಗೊಂಡೋಗಿ ಹಾಕ್ಬಿಟ್ಟು ನಾಳಿಕೆ ಮಸೊಪ್ಪ ಉಳ್ಸೊಪ್ಪ ಮಾಡಿಬಿಟ್ಟು ಮುದ್ದೆ ಮಾಡ್ಕೊಂಡು ಅದ್ರ ಜೊತೆಗೆ ಒಂದಿಷ್ಟು ಕಾಳಪ್ಪಳನ ಏನನ್ನ ತೇಳಿಸ್ಕೊಂಡ್ಬಿಟ್ಟು ಒಂದೆರಡು ಈರುಳ್ಳಿ ತಗೊಂಡು ಬಂದ್ಬಿಡ್ರಿ. ಹೌದಾ, ಸರಿ ಆಯ್ತು ಅಕ್ಕ. ಯಾಕಮ್ಮ ಊಟ ಮಾಡಲ್ವಿ? ಮಾಡ್ತೀನಿ ಮಾಡಿ, ನನ್ಗೇನು ಹೊಟ್ಟೆ ಸಿತ್ತಿಲ್ಲ. ಚೆನ್ನಾಗಿ ಮಾಡೋರು ಹೋಗಮ್ಮ ಸೊಪ್ಪಿನ ಸಾರು. ಅವಳೇ ಮಾಡಿಲ್ಲೇನ ಇವತ್ತು, ಚಂದಕ್ಕೈತೆ. ಮಾಡ್ದೆ ಏನ್ ತಕ, ಅವಳಿಗೆ ಅಂದ್ರಾಗ ಚಂದಕ್ಕೆ ಮಾಡ್ತಾಳೆ, ಅಷ್ಟೊಂದೆಲ್ಲ ಮಾತಾಡ್ತಾಳೆ, ನ್ಯಾಯವಾಗಿ ಅಡುಗೆ ಬಡ್ರ ಸಾಕ್ ಬರಲ್ವಿ. ಅದೇ ಮತ್ತಿಗೆ ಇನ್ನೇನೆಲ್ಲ ಅಕ್ಕಿ ರಾಗಿ ಎಲ್ಲ ತಕೊಂಡವ್ರೆ, ನಾವು ಕೋಣೆಗಳ್ದಿನ ಯಾತ್ರದ್ದು ಇಲ್ಲ. ಇನ್ನೊಂದಿಷ್ಟು ಆ ಒಣಕಾಳು ಇರ್ಬೇಕು, ಊರ್ಗ್ ಹೋಗೋವಾಗ ನೀನು ತಕೊಂಡು ಹೋಗ್ಬಿಡು. ಹ್ಞೂ, ಬರೀ ಒಣಕಾಳು ಕಳ್ಸು ನನಗೆ, ಒಣಕಾಳು. ಹ್ಞೂ, ಏನೇನೈತೆ ಬೆಲ್ಲ ಸಕ್ಕರೆ ಎಲ್ಲ ಕಳಿಸ್ಬೇಕು ನೀನು. ಕರೆ ಬೆಲ್ಲ ಅಂತ ಆಲೆ ಮನೆಗೆ ಹೊಸ್ದಾಗ ಹಾಕಿದ್ರು, ಎಂತ ಚೆನ್ನಾಗಿತ್ತಂತ ಅದು. ಒಂದು 10 ಕೆಜಿ ಅಷ್ಟು ತಗೊಬಂದು ಇಕ್ಕಿದ್ದೆ. ಹಂಗು ಹಿಂಗು ಮಾಡಿ ಒಂದು 5 ಕೆಜಿ ಅಷ್ಟು ಆ ಮೊನ್ನೆಲ್ಲ ಹಬ್ಗಳು ಬಂದ್ವಲ್ಲ, ಅವಾಗ ಖಾಲಿ ಮಾಡಾಕಿದ್ಲು, ನಾನೇ ಕೊಟ್ಟಿದ್ದೆ ತೆಗೆದು. ಇನ್ನೊಂದು 5 ಕೆಜಿ ಅಷ್ಟು ಐತಿ, ನೀನೇ ತಗೊಂಡೋಗ್ಬಿಡು ಅದು, ಬೇಕಾದ್ರೆ ಇವ್ರು ತಂದ್ಕೊಂತಾರೆ. ಖಾರದ ಪುಡಿ ಮಸಾಲೆ ಪುಡಿ ಏನು ಇಲ್ಲ ಕಣಮ್ಮ, ಊರಾಗ ಎಲ್ಲ ಖಾಲಿ ಆಗೈತೆ. ನಾನು ಏನ್ರಾಗ ಅಡುಗೆ ಮಾಡ್ಬೇಕಲ್ಲಿ? ಈಗ ಏನೇನೈತೆ ಎಲ್ಲ ತಗೊಂಡೋಗಮ್ಮ, ನಾನೇನು ಬೇಡ ಅಂಬಲ್ಲ ನಿನಗೆ. ಏನ್ ಬೇಕು ಎಲ್ಲ ಅಡುಗೆ ಮನೆಗೆ ತೆಗ್ದಿಕ್ಕಂಬಿಟ್ಟವ್ರು ಅವರು, ಇನ್ನೇನು ಇಲ್ಲ. ನಾನೇನಂದ್ರೆ ಅವ್ರಿಗೆ ಗೊತ್ತಿಲ್ದಂಗೆ ಒಂದು 5 ಕೆಜಿ ಬೆಲ್ಲನ ಟ್ರೆಂಕ್ನೊಳಗೆ ಇಕ್ಕೊಂಡಿದ್ದೀನಿ, ಬೀಗ ಹಾಕಿ ಅದ್ರೊಳಗೆ ಐತಿ, ಆ ಬೆಲ್ಲ ತಗೊಂಡೋಗು. ಆಮೇಲೆ ಈಗ ಮಿಕ್ಕಿರೋದಿನ್ನ ಏನೇನು ಎತ್ಕೊಂಡವ್ರೆ ಎಲ್ಲಾನು ಸೀದಾ ಒಂದು ಬ್ಯಾಗು ಒಂದು ಸೀದೊಳಗೆ ಹಾಕೊಂಡು ಎದುರಿಗೆ ಇಕ್ಕು, ಹೇಳೇ ಬಿಡು. ಇದು ಊರಿಗೆ ತಗೊಂಡು ಹೋಗ್ಬೇಕಂತ ಇಕ್ಕೊಂಡಿದ್ದೀನಿ ಚೀಲನ, ಯಾರು ಮುಟ್ಕೂಡ್ದಂತ. ಏನ್ ಇಕ್ಕೊಂಡಿದ್ಯಾ ಅದ್ರೊಳಗಂತ ಕೇಳಲ್ವೇನಮ್ಮ? ಸುಮ್ಕೆ ಚೀಲದಾಗ ಕಟ್ಬಿಟ್ಟು ಇಲ್ಲ ರೂಮ್ನಾಗ ಇಕ್ಕಿ ಬೀಗ ಹಾಕು, ಬೀಗ ಇಸ್ಕೊಂಡು ಅವ್ರದ್ದು ಏನೇನೈತೆ ಎಲ್ಲ ಆಚ್ಕಾಕ್ಬಿಟ್ಟು. ಓ ಹಂಗೆ ಮಾಡಂತ ತಕ ಮತ್ತೆ ಎಲ್ಲ ಎರಡೆರಡು ದಿನಕ್ಕಾಗ ಅಷ್ಟು ಬಿಟ್ಬಿಟ್ಟು ಇನ್ನೆಲ್ಲ ತಗೊಂಡೋಗ್ಬಿಡು, ಬೇಕಾದವ್ರು ತಂದು ಮಾಡ್ಕೊಂಡಿದ್ದೆ, ತಂದು ಹಾಕ್ತೀನಿ ಅಂತ ಹೇಳೋನಲ್ವಾ? ಓ ಮಾಡ್ಕೊಂತಾರೆ. ಲಕ್ಷ್ಮಿ ಅಕ್ಕ, ಲಕ್ಷ್ಮಿ ಅಕ್ಕ.
ಯಾರೇ ಅವಳು? ಲಕ್ಷ್ಮಿ ಅಕ್ಕ ಬೇಕಾಗಿತ್ತು. ಅವಳೇಕೆ ಬೇಕು? ಯಾಕೆ, ಏನ್ ಸಮಾಚಾರ? ಏನಿಲ್ಲ ಬಿಡ್ರಿ, ಊರಿಂದ ಬಂದ್ರಂತೆ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಯಾಕೆ, ಏನ್ ಹೇಳು, ಏನ್ ಇಸ್ಕೊಂಡು ಹೋಗಿದ್ದೆ, ಏನ್ ಕೊಡ್ಬೇಕಾಗಿತ್ತು? ಹಾ, ಏನು ಇಲ್ದಲೆ ನೀನ್ ಏನ್ ಬರಲ್ಲ ಇಲ್ಲಿ ಮನೆ ತಕ್ಕೆ. ಏನ್ ಹೇಳು? ಯಾಕೆ ಮಾಲ್ತಿ, ಏನ್ ಅದು ಕೈಯಾಗಿರೋದು? ಯಮ್ಮ, ಅದ್ ನಮ್ದೆ ಕಣಮ್ಮ ಸೀಮೆಣ್ಣೆಕೇನು. ಇವಳು ಯಾಕೆ ತಗೊಂಡೋಗಿದ್ದಳು? ಏಯ್, ನೀನ್ ಯಾವಾಗ ಇಸ್ಕೊಂಡೋಗಿದ್ದೆ ಸೀಮೆಣ್ಣೆ ಕ್ಯಾನ್ನ? ಮನೆಗೆಲ್ಲ ಹುಡ್ಕಾಡ್ತೀನಿ ನಾನು. ಅಯ್ಯೋ ಸಾವಿತ್ರಮ್ಮಕ್ಕಯ್ಯ, ಮೊನ್ನೆ ಒಪ್ಪೂಟ ಖಾಲಿ ಆಗ್ಬಿಟ್ಟಿತ್ತು, ಸೀಮೆಣ್ಣೆ ಇರ್ಲಿಲ್ಲ, ಕರೆಂಟ್ ಹೋಗಿತ್ತು, ಅದಕ್ಕೆ ಬಂದು ಇಸ್ಕೊಂಡೋಗಿದ್ದೆ. ರಾಮ ಭಗವಂತ, 20 ದಿವಸ ಆಗೈತೆ ಈ ಸೀಮೆಣ್ಣೆ ಕ್ಯಾನು ಮನೆಗೆ ಸೀಸಾಯಿ ಕಾಣ್ದಂಗಾಗಿ. ಆ ಅವಳ ಊರ್ಗೋಗಿ ಹೋದಾಗ ಇಸ್ಕೊಂಡೋಗಿರೋದ್ ನೀನ್ ಇವತ್ತು ತಂದ್ಕೊಡ್ತಿದ್ದೀಗಲ್ಲ, ಯಾಕೆ ಗ್ಯಾನ್ ಇರ್ಲಿಲ್ವೇನೆ ನೀನ್ ಮೊದ್ಲೇ ತಂದ್ಕೊಡ್ಬೇಕಂತ? ಅಯ್ಯೋ ತಂದ್ಕೊಡೋಣ ಅಂದ್ರೆ ನೀವು ಬೈತಿರಲ್ಲ, ಅದಕ್ಕೆ ಅಕ್ಕನೇ ಬರ್ಲಿ ಕೊಟ್ಟೋಗೋಣ ಅಂತ ಸುಮ್ನೆ ಇದ್ದೆ. ಓ, ಕಂಡೋರ್ ಮನೆ ವಸ್ತುಗಳು ಅಂದ್ರೆ ಹಂಗೆ ನಿಮ್ಗೆ ಹಾಳಾಗೋದ್ರು ನಡೀತತೆ. ಅದ್ಯಾಕ್ ಮಂಜಕ್ಕಯ್ಯ ಹಂಗ್ ಮಾತಾಡ್ತಿ? ಏನ್ ನಾವೇನು ಅದನ್ನ ಹಂಗೆ ಮಡಿಕಂತಿರಲ್ಲ, ತಕಡ್ರಿ, ಕೊಡ್ಬೇಕು ಅಂತಾನೆ ಇದ್ದಿದ್ದು. ಇವಾಗ ಲಕ್ಷ್ಮಿ ಅಕ್ಕ ಬಂದವ್ರೆ ಅಂತ ಗೊತ್ತಾಯ್ತು, ಅದಕ್ಕೆ ಬಂದಿದ್ ಕೊಡಕ್ಕೆ. ಇನ್ನ ಏನೇನ್ ಈಸ್ಕೊಂಡೋಗಿದ್ದಿ ಹೇಳು, ಗೊತ್ತಂಗ್ ಕಾಣ್ದಂಗ್ ನೀನು. ಅಯ್ಯೋ ನಮ್ಮ ಅಮ್ಮ ತಾಯಿ, ಏನ್ ಈಸ್ಕೊಂಡೋಗಿಲ್ಲ ನಾನು, ಸೀಮೆಣ್ಣೆ ಅಷ್ಟೇ ತಕೊಂಡೋಗಿದ್ದಿದ್ದು, ತಕಡ್ರಿ ಅಷ್ಟೇ ವಾಪಸ್ ತಕ ಬಂದಿದ್ದೀನಿ. ಓ, ತಂದಿದ್ದೀಗ ಇಲ್ವಾ ಸೀಮೆಣ್ಣೆ? ಬರೀ ಕ್ಯಾನ್ ಹೊತ್ಕೊ ಬಂದಿದ್ದೀಗೇನ? ಅಲ್ಲ, ಸೀಮೆಣ್ಣೆ ಇಸ್ಕೊಂಡೋಗಿ ಬರೀ ಕ್ಯಾನ್ ಕೊಡಕ್ಕಾಗ್ತತ್ತ? ಇನ್ನ ಒಂದಿಟ್ಟು ಹೆಚ್ಚಾಗಿ ಯಾಕೆ ಬಂದಿದ್ದೀನಿ, ತಕಡ್ರಿ. ಓ, ಅಲ್ಲಿಕ್ಕು ನೋಡೆ, ಹೇಳ್ದೆ ಕೇಳ್ದೆ ನಾನು ಇಲ್ದೇ ಇರೋವಾಗ್ಲಿ ಇಲ್ದಾಗ್ಲಿ ಏನು ಈಸ್ಕೊಂಡ್ ಹೋಗಂಗಿಲ್ಲ. ನನಗೆ ಹೇಳ್ಬಿಟ್ಟು ಕೇಳ್ಬಿಟ್ಟು ಈಸ್ಕೊಂಡ್ ಹೋಗ್ಬೇಕು ಮನೆಗಳ್ದು ಏನಂತ ತಕೊಂಡ್ ಹೋಗಂಗಿದ್ರೆ. ಹ್ಮ್, ಆಯ್ತು ಹೇಳ್ರಿ. ಬರೀ ಇಂಥವ್ ಮಾಡೋದೇನೆ. ಸೀಮೆಣ್ಣೆ ಯಾರನ್ನ ಕೇಳ್ಕೊಟ್ಟಿದ್ದಾಳ ಅದತ್ತಿವಳು, ಬರ್ಲಿ ಮನೆಗೆ ಮಾಡ್ತೀನಿ. ಅಲ್ಲ ಕಣಮ್ಮ, ಅಣ್ಣನ ಮದ್ವೆ ವಿಚಾರ ಏನ್ ಮಾಡ್ಕಂಡೆ? ಈಗ ಯಾಕೆ ಆ ಸುದ್ದಿ ತೆಗಿತಿ, ಸುಮ್ಕೆ ಇರು. ಆಗಲೇ ಅಮ್ಮಯ್ಯ ಬಂತು, ಬಾರಮ್ಮಯ್ಯ. ಅವ್ರೇಂದ್ರೆ ಮನೆಗೆ? ಇಲ್ಲ ಬಾ, ಹೊಲ್ತಕ್ ಹೋಗ್ಯಾವೆ. ಹೊಲ್ತಕ್ ಹೋಗವ್ರ ಏನ್ ಇಬ್ರಾಳು ಹೋದ್ರೆ? ಏನೋ ಕಡ್ದು ಕಟ್ಟಾಕ್ತೀವಿ ಅಂತ ಹೋಗ್ಯಾವ ಇಬ್ರುನು ಹೊಲ್ತಕ್ಕೆ. ನೀನ್ ಹೆಂಗ್ ಕಳಿಸ್ತೆ ಹೋಗೋರ್ನ? ಕೂಕ ಚಿಕ್ಕಿ, ಊಟ ಮಾಡು ಕೂಕ. ಏನ್ ಸಾರ್ ಮಾಡ್ಯವ್ರೆ? ಸೊಪ್ಪಿನ ಸಾರ್ ಮಾಡೋರ್ ಕಣ್ ಚಿಕ್ಕಿ. ಹೊಲ್ತಕ್ ಹೋಗಿದ್ ನಾನು ನೋಡ್ದೆ ಹೇಳಕಯ್ಯ. ಹಾ, ಏನೋ ಬೋಲ್ ಜೋರಾಗಿ ದಬಾಯಿಸ್ತಿದ್ಲು ನಿನ್ನ. ದಬಾಯಿಸ್ತೆ ಏನ್ ಮಾಡ್ತಾಳೆ? ಇನ್ನ ಸಣ್ಣ ವಯಸ್ಸು, ರಕ್ತ ಕುದೀತತೆ, ಹಂಗ ಆಡ್ತಾಳೆ. ನೀನು ಒಂದ್ ಕೆಲಸ ಮಾಡು, ಸುಮ್ಕೆ ಆ ದೊಡ್ಡವಳನ್ನ ಹೆಂಗಾರ ಮಾಡಿ ಓಡಿಸ್ಬಿಡು. ಏನನ ಒಂದು ಕಿತಾಪತಿ ಮಾಡಿ. ಹೇಳಿದ್ನಲ್ಲ ಅವಾಗ ನಾನು ರಮೇಶಿಗೆ ಹೆಣ್ಣು ನೋಡಿದ್ದೀನಿ, ಮದುವೆ ಮಾಡೋಣ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಏನು ತಲೆನೇ ಕೆಡ್ಸ್ಕೊಂಡ್ಲಿಲ್ಲ ನೀನು. ಇವನು ಯಾವನ ಇವನು ಸಿಕ್ಕೋನು ಬಂದ ಯಾವಳನ್ನ ಕಟ್ಕೊಂಡು ಸುಮ್ಮನಾಗ್ಬಿಟ್ಟೆ ಆತ ಬಾಯಿ ಮುಚ್ಕೊಂಡು. ಅಯ್ಯೋ ಏನ್ ಮಾಡ್ಲಿ ಅಮ್ಮಯ್ಯ, ನಾನು ಏನು ಮಾಡಕ್ಕಾಗ್ತಿಲ್ಲ, ಅವಳಿಗೂ ಹೇಳಕ್ಕಾಗ್ತಿಲ್ಲ ಇವಳಿಗೂ ಹೇಳಕ್ಕಾಗ್ತಾ ಇಲ್ಲ, ಮನೆಗುಳ್ದೆ ನಾನು ಏನು ನಡ್ಸಕ್ಕಾಗ್ತಾ ಇಲ್ಲ ನನ್ನ ಕೈಲಿ. ನೋಡ ಕೋಣೆ ಬೀಗ ಎಲ್ಲ ತೆಗಿಸ್ಬಿಟ್ರು, ಈಗ ಹೆಂಗ್ ಬೇಕು ಹಂಗ ಅವ್ರ ಪಾಡ್ಗ ಅವ್ರು ಮಾಡ್ಕೊಂಡು ಅವ್ರೆ. ಅಯ್ಯೋ ಅದು ಬಿಡು, ಅಲ್ಲಿ ಅದಿದ್ರಿರ್ಲಿ. ಇವಾಗ ಒಂದ್ ಕೆಲಸ ಮಾಡು ನೀನು, ಅವಳ ಲಕ್ಷ್ಮಿನ ನೀನು ಇವಾಗ ಓಡಿಸ್ಬೇಕು ಅಂದ್ರೆ ಏನಾನ ಒಂದು ಬಲವಾದ ಕಾರಣ ಇರಬೇಕು. ಹಂಗಿದ್ದು ಅವಳನ್ನ ನೀನು ಸಲೀಸ ಕಳಿಸ್ಕೊಡ್ಬೋದು ನೋಡು ತವ್ರ ಮನೆಗೆ. ಏನಂತ ಮಾಡ್ಲೆ ನಾನು? ಏನಂತ ಕಾರಣ ಹೇಳಿ? ಅವ್ನ್ ರಮೇಶಿ ಬಿಡ್ತಾನ? ಅಯ್ಯೋ ನೀನ್ ಈ ಮನೆ ಯಜಮಾನಿ, ನೀನ್ ದಬಾಯಿಸ್ಬೇಕು ನೀನು. ನೀನು ಸುಮ್ಮನೆ ಅವನು ಬಿಡ್ತಾನೆ ಇವನು ಬಿಡ್ತಾನ ಅಂತಂದ್ರೆ ನೀನು ಕಟ್ಕೊಂಬಂದಿರೋದು ಸಸೆದಿರ್ನ ನೋಡಿ ಮಾಡಿ. ನೀನು ದಬಾಯಿಸ್ಬೇಕು, ಸುಮ್ಮನೆ ಇದ್ರೆ ಆಗ್ತತ್ತ?
ನಾನು ಅದನ್ನೇ ಹೇಳ್ತಿದ್ದೀನಿ ಕಣ್ಚಿಕ್ಕಿ, ಅವ್ರಂದಂಗೆಲ್ಲ ಅನ್ನಿಸ್ಕೊಂಡು ಎಮ್ ಸುಮ್ಕೆನೆ ಇರ್ತಾಳೆ, ಏನನ್ ಮಾಡ್ಸಕ್ಕಾಗ್ತಿಲ್ಲ ಅಮ್ಮನ್ ಕೈಲಿ. ಅದಕ್ಕೆ ನನ್ನ ಕಡೆಯಿಂದ ಒಂದು ಉಪಾಯ ಐತೆ, ಹೆಂಗಾರ ಮಾಡಿ ಜಗಳ ಮಾಡಾಕ್ಬಿಡು ಅಷ್ಟೇನೆ. ಏನೇ ಅಮ್ಮಯ್ಯ ಅಂತದ್ದು ಅದೇನ್ ಹೇಳಿ? ಅದೇ ಮೊನ್ನೆ ಹೋಗಿ ಮಂತ್ರವಾದಿ ತೆಗೆ ನಿಂಬೆಹಣ್ಣು ತಕ ಬಂದು ನಮ್ಮ ಅಮ್ಮನ್ ಕುಡ್ಸಿ ಎಲ್ಲ ಊಟ ಮಾಡಕ್ಕಿದ್ದೆ ನೋಡು, ಅಂಥದ್ದೇನ ಐಡಿಯಾ ಇದ್ರೆ ಕೊಡ್ಬೇಡ. ಏ ಮಂಜಿ, ಅದಕ್ಕೂ ಇದಕ್ಕೂ ಸಂಬಂಧನೇ ಇರಲ್ಲ, ಸುಮ್ಮನಿರೆ ನೀನು.